ನೀವು ಒಂದೇ ಇಯರ್ಬಡ್ನಲ್ಲಿ ಎರಡು ವಿಭಿನ್ನ ಹಾಡುಗಳನ್ನು ಕೇಳಲು ಬಯಸುತ್ತೀರಾ? ಹಾಗಾದ್ರೆ ಅದಕ್ಕಾಗಿ ಇಲ್ಲಿದೆ ಒಂದು ಟಿಪ್ಸ್. ಈ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡುವ ಮೂಲಕ ನೀವು ಎಡಬಡ್ನಲ್ಲಿ ಒಂದು ಹಾಡು ಮತ್ತು ಬಲ ಬಡ್ನಲ್ಲಿ ಮತ್ತೊಂದು ಹಾಡನ್ನ ಕೇಳಬಹುದು. ಹಾಗಾದ್ರೆ ಯಾವುದು ಆ ಆ್ಯಪ್ ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ನಿಮ್ಮಲ್ಲಿ ಒಂದೇ ಇಯರ್ಬಡ್ ಇದ್ದು ಸ್ನೇಹಿತರೊಂದಿಗೆ ವಿಭಿನ್ನ ಹಾಡುಗಳನ್ನ ಕೇಳಲು ಬಯಸಿದ್ರೆ ಚಿಂತಿಸಬೇಕಾಗಿಲ್ಲ. ಯಾಕಂದ್ರೆ ಎಡಬಡ್ನಲ್ಲಿ ಒಂದು ಹಾಡು, ಬಲಬಡ್ನಲ್ಲಿ ಮತ್ತೊಂದು ಹಾಡನ್ನ ಕೇಳಬಹುದು. ಹೌದು, ಈ ಇಯರ್ಬಡ್ಗಳ ಟ್ರಿಕ್ ಬಗ್ಗೆ ಹೆಚ್ಚಿನವರಿಗೆ ತಿಳಿದೇ ಇಲ್ಲ. ಹಾಗಾಗಿ ಇಯರ್ಬಡ್ಗಳಲ್ಲಿ ವಿಭಿನ್ನ ಸಾಂಗ್ ಪ್ಲೇ ವೈಶಿಷ್ಟ್ಯಗಳ ಕುರಿತು ಹೇಳ್ತೀವಿ ಬನ್ನಿ. ನೀವು ಒಂದೇ ಇಯರ್ಬಡ್ನಲ್ಲಿ ಎರಡು ವಿಭಿನ್ನ ಹಾಡುಗಳನ್ನ ಕೇಳಲು ಬಯಸಿದ್ರೆ ಇದಕ್ಕಾಗಿ ನೀವು ನಿಮ್ಮ ಮೊಬೈಲ್ನ ಗೂಗಲ್ ಪ್ಲೇ ಸ್ಟೋರ್ನಿಂದ Duo music prime audio player ಎಂಬ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ಈ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿದ ನಂತರ ಸೆಟ್ಟಿಂಗ್ಸ್ಗೆ ಹೋಗಿ ಎಡಬಡ್ನಲ್ಲಿ ಪ್ರತ್ಯೇಕ ಟ್ರ್ಯಾಕ್ ಮತ್ತು ಬಲಬಡ್ನಲ್ಲಿ ಮತ್ತೊಂದು ಸಾಂಗ್ ಅನ್ನ ಆಯ್ಕೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಒಂದೇ ಇಯರ್ಬಡ್ಸ್ನಲ್ಲಿ ಇಬ್ಬರು ತಮ್ಮ ಆಯ್ಕೆಯ ವಿಭಿನ್ನ ಹಾಡುಗಳನ್ನ ಕೇಳಬಹುದು. ಪ್ರಯಾಣ ಮಾಡೋ ಸಂದರ್ಭದಲ್ಲಿ ಒಂದು ಇಯರ್ಬಡ್ ಮತ್ತು Duo music prime audio player application ಇದ್ರೆ ಸಂಗಾತಿ ಅಥವಾ ಗೆಳೆಯರೊಂದಿಗೆ ಹಾಡು ಕೇಳೋದಕ್ಕೆ ಈ ಟ್ರಿಕ್ ಪ್ರಯೋಜನಕಾರಿ. Desk bureau, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.